ಎಲ್ಲರಿಗೂ ನಮಸ್ಕಾರ. ಜಾತ್ರೆಯಲ್ಲಿ ಒಂದು ಸುತ್ತು. ತರಗತಿ 7ನೇ ತರಗತಿ, ವಿಷಯ ಕನ್ನಡ, ಭಾಗ 2, ಪಾಠ 12. ಮಕ್ಕಳೇ, ನಾವು ಹಿಂದಿನ ತರಗತಿಯಲ್ಲಿ ರಶ್ಮಿ ಮತ್ತು ವೇಣು ಜಾತ್ರೆಗಾಗಿ ತನ್ನ ತಾತನ ಮನೆಗೆ ಹೋಗ್ತಾರೆ. ಹೋದಂತಹ ಸಂದರ್ಭದಲ್ಲಿ ಆ ಊರಿನಲ್ಲಿ ಜಾತ್ರೆ ನಡೆಯುತ್ತಾ ಇರುತ್ತದೆ. ಜಾತ್ರೆಗೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಅನೇಕ ಅಂಗಡಿಗಳನ್ನು ನೋಡಿ ಅವರಿಗೆ ತುಂಬ ಸಂತೋಷ ಆಗತ್ತೆ. ಆಟಿಕೆ ಅಂಗಡಿಯಾಗಿರ್ಬೋದು, ಬಲೂನುಗಳ ಅಂಗಡಿಗಳಾಗಿರ್ಬೋದು, ಗೊಂಬೆ ಅಂಗಡಿಗಳಾಗಿರ್ಬೋದು, ಬಳೆ, ಸರ ಮತ್ತು ಸಿಹಿ ತಿಂಡಿಗಳ ಸಾಲು ಒಂದು ಕಡೆ ಆದರೆ, ಬಟ್ಟೆ, ಪಾತ್ರೆ, ಹೂ ಹಣ್ಣುಗಳ ಅಂಗಡಿಗಳು ಮತ್ತೊಂದು ಕಡೆ, ಮಗದೊಂದು ಕಡೆ ಹೋಟೆಲುಗಳು, ಜೋಕಾಲಿಗಳು, ತೂಗು ತೊಟ್ಟಿಲುಗಳು, ಮತ್ತು ಎತ್ತ ನೋಡಿದರೂ ಸಹ ಜನ ಸಾಗರ ತುಂಬಿತ್ತು. ಇವುಗಳನ್ನು ನೋಡಿ ಇಬ್ಬರಿಗೂ, ರಶ್ಮಿಗೂ ಮತ್ತು ವೇಣುಗೆ ತುಂಬ ಆಶ್ಚರ್ಯ ಆಗತ್ತೆ. ಜೊತೆಗೆ ಅನೇಕ ಪ್ರಶ್ನೆಗಳನ್ನು ತನ್ನ ತಾತನಿಗೆ ಕೇಳ್ತಾರೆ. ಯಾಕೆ ಇಷ್ಟೊಂದು ಅಂಗಡಿಗಳಿದೆಯಲ್ಲ, ಮತ್ತು ಜಾತ್ರೆಯಲ್ಲಿ ಏಕೆ ಇಷ್ಟೊಂದು ಅಂಗಡಿಗಳಿರಬೇಕು, ಇವುಗಳಿಗೆಲ್ಲದಕ್ಕೂ ಸಹ ಉತ್ತರಗಳನ್ನು ತಾತ ಕೊಡ್ತಾ ಬರ್ತಾರೆ. ಕೊನೆಯದಾಗಿ ವೇಣು ಕೇಳ್ತಾನೆ, ತಾತ ಜಾತ್ರೆ ಎಷ್ಟು ದಿನ ನಡೆಯುತ್ತದೆ ಅಂತ ಅಲ್ವಾ? ಅಲ್ಲಿಯ ತನಕ ಹಿಂದಿನ ತರಗತಿಯಲ್ಲಿ ಆಗಿತ್ತು. ಈಗ ಮುಂದಿನ ಭಾಗವನ್ನು ನೋಡೋಣ. ಪಾಠದ ಹೆಸರು ಜಾತ್ರೆಯಲ್ಲಿ ಒಂದು ಸುತ್ತು. ಆಗ ವೇಣು ಯಾವಾಗ ಪ್ರಶ್ನೆಯನ್ನು ಕೇಳಿದ್ನೋ, ರಥ ಎಷ್ಟು ದಿನ ನಡೆಯುತ್ತದೆ ಜಾತ್ರೆ ಅಂತ ಹೇಳಿದಾಗ, ಆಗ ತಾತ ಹೇಳ್ತಾರೆ, ಅಜ್ಜ, ರಥ ಎಳೆಯುವುದು ಕೇವಲ ಒಂದು ದಿನ ಮಾತ್ರ, ಆದರೆ ಜನರ ಓಡಾಟ 2-3 ದಿನಗಳವರೆಗೂ ಇರುತ್ತದೆ. ತಾತ ಹೇಳ್ತಾನೆ, ನೋಡಪ್ಪ ವೇಣು, ರಥ ಇದೆಯಲ್ಲ ಅದನ್ನು ಎಳೆಯುವುದು ಕೇವಲ ಒಂದು ದಿನ ಮಾತ್ರ, ಆದರೆ ಇಲ್ಲಿ ಅಂಗಡಿಗಳು, ಜಾತ್ರೆ ವಿಶೇಷತೆ, ಅಲಂಕಾರ ಇವುಗಳೆಲ್ಲವೂ ಸಹ 2-3 ದಿನ ಇರುತ್ತೆ. ಆದ್ದರಿಂದ ಜನರ ಓಡಾಟ 2-3 ದಿನದವರೆಗೂ ಇರುತ್ತೆ ಅಂತ ಅಜ್ಜ ವೇಣುಗೆ ಹೇಳುತ್ತಾರೆ. ಜೊತೆಗೆ ಬಂದು ಹೋಗ್ತಾ ಇರ್ತಾರೆ, ಜಾತ್ರೆಗೆ ಬರ್ತಾ ಇರ್ತಾರೆ, ಜನ ಹೋಗ್ತಾ ಇರ್ತಾರೆ, ಆದರೆ ರಥವನ್ನು ಎಳೆಯುವುದು ಮಾತ್ರ ಒಂದು ದಿನ ಅಂತ ಹೇಳ್ತಾರೆ. ನೋಡಿ, ಇದೇ ರಥ ಈ ರೀತಿ ಇರುತ್ತೆ. ಎಲ್ಲೇ ನಡೆದರೂ ಈ ರೀತಿ ರಥವನ್ನು ಸಿದ್ಧತೆ ಮಾಡಿರ್ತಾರೆ.
ಬನ್ನಿ, ಅಂಗಡಿ ಬೀದಿಗಳನ್ನು ಸುತ್ತಿ ಬರೋಣ. ತಾತ ಹೇಳ್ತಾರೆ, ಬನ್ನಿ ಮಕ್ಕಳೇ, ಅಂಗಡಿ ಬೀದಿಗಳನ್ನು ನಾವು ಸುತ್ತಿ ಬರೋಣ ಅಂತ. ಎಲ್ಲರೂ ಅಂಗಡಿ ಬೀದಿಯಲ್ಲಿ ಸುತ್ತಾಡಿ ರಥ ಬೀದಿಗೆ ಬಂದರು. ವೇಣುವಿನ ಗೆಳೆಯ ಇರ್ಫಾನ್ ತನ್ನ ತಂದೆ ತಾಯಿಯೊಂದಿಗೆ ಎದುರಾದನು. ಅವರು ಎಲ್ಲ ಅಂಗಡಿಗಳ ಬೀದಿಗಳನ್ನು ನೋಡಿಕೊಂಡು ಸುತ್ತಿಕೊಂಡು ರಥ ಬೀದಿಗೆ ಬರ್ತಾರೆ. ರಥ ಬೀದಿ ಅಂತ ಹೇಳಿದ್ರೆ ಮಕ್ಕಳೇ, ರಥವನ್ನು ಆ ಬೀದಿಯಲ್ಲಿ ಮಾತ್ರ ಎಳೆಯುವುದು, ಬೇರೆ ಬೇರೆ ಬೀದಿಗಳಲ್ಲಿ ಎಳೆಯುವುದಿಲ್ಲ. ಅದನ್ನು ನಾವು ರಥ ಬೀದಿ ಅಂತ ಕರಿತೀವಿ. ರಥ ಬೀದಿಯಲ್ಲಿ ಅಷ್ಟೊಂದು ಅಂಗಡಿಗಳು ಇರೋದಿಲ್ಲ. ಯಾಕೆಂದರೆ ರಥವನ್ನು ಎಳಿಬೇಕಾದ್ರೆ ಜನಸಂದಣಿ ಜಾಸ್ತಿ ಆಗಿರುತ್ತೆ. ಆದ್ದರಿಂದ ಪಕ್ಕದ ಒಂದು ಬೀದಿಗಳಲ್ಲಿ ಅಂಗಡಿಗಳ ಸಿದ್ಧತೆಯನ್ನು, ಅಂದರೆ ಅಂಗಡಿಗಳನ್ನು ಹಾಕಿಕೊಂಡಿರ್ತಾರೆ. ಎಲ್ಲರೂ ರಶ್ಮಿ, ತಾತ ಮತ್ತು ವೇಣು ರಥ ಬೀದಿಯನ್ನು, ಅಂದರೆ ಅಂಗಡಿಗಳನ್ನು ನೋಡಿ ಸುತ್ತಾಡಿಕೊಂಡು ರಥ ಬೀದಿಗೆ ಬರ್ತಾರೆ. ರಥ ಬೀದಿಗೆ ಬಂದಂತಹ ಸಂದರ್ಭದಲ್ಲಿ ವೇಣುವಿನ ಗೆಳೆಯ, ಅಂದರೆ ಸ್ನೇಹಿತನಾದ ಇರ್ಫಾನ್ ಎದುರಾಗ್ತಾನೆ, ಅಂದರೆ ಎದುರುಗಡೆ ಬರ್ತಾನೆ. ತನ್ನ ತಾಯಿಯೊಂದಿಗೆ, ತಾಯಿ ತಂದೆಯೊಂದಿಗೆ ಎದುರುಗಡೆ ಬಂದನು. ವೇಣುವನ್ನು ನೋಡುತ್ತಲೇ ಇರ್ಫಾನ್ ಪ್ರೀತಿಯಿಂದ ಅಪ್ಪಿಕೊಂಡ. ಯಾವಾಗ ದೂರದಿಂದಲೇ ಇರ್ಫಾನ್ ವೇಣುವನ್ನು ನೋಡಿದಾಗ ಓಡಿ ಬಂದು ಅವನನ್ನು ಅಪ್ಪಿಕೊಂಡ, ಅಂದರೆ ಬಿಗಿದಪ್ಪಿಕೊಂಡ. ವೇಣು, ಆಗ ವೇಣು, ಇರ್ಫಾನ್ ಹೇಗಿದ್ದೀಯಾ? ನಿಮ್ಮನ್ನು ಇಲ್ಲಿ ನೋಡಿ ತುಂಬ ಸಂತೋಷವಾಯಿತು. ಆಗ ನೋಡಿ ವೇಣು ಇರ್ಫಾನನ್ನು ನೋಡಿ ಕೇಳ್ತಾನೆ, ಇರ್ಫಾನ್ ಹೇಗಿದ್ದೀಯಾ? ನಿಮ್ಮನ್ನು ಇಲ್ಲಿ ನೋಡಿ, ಅಂದರೆ ಈ ಜಾತ್ರೆಯಲ್ಲಿ ನೋಡಿ ನನಗೆ ಬಹಳ ಸಂತೋಷವಾಯಿತು, ಆನಂದವಾಯಿತು, ಖುಷಿಯಾಯಿತು ಅಂತ ವೇಣು ಹೇಳುತ್ತಾನೆ. ಇರ್ಫಾನ್, ಚೆನ್ನಾಗಿದ್ದೇವೆ. ಇದು ನಮ್ಮೂರ ಜಾತ್ರೆ. ಇಲ್ಲಿಯ ರಥವನ್ನು ನಿರ್ಮಿಸಿದವರು ಯಾರು ಗೊತ್ತಾ? ನಮ್ಮ ತಂದೆ ಕಣೋ. ಆಗ ಇರ್ಫಾನ್ ಹೇಳ್ತಾನೆ, ಏ ವೇಣು, ನಾವು ತುಂಬ ಚೆನ್ನಾಗಿದ್ದೇವೆ, ಇದು ನಮ್ಮೂರು ಜಾತ್ರೆ ಕಣೋ, ನೀನು ಬಂದಿದ್ದೀಯಾ? ಆದರೆ ಇಲ್ಲಿ ಅಲ್ಲಿ ರಥ ಕಾಣ್ತಾ ಇದೆಯಲ್ಲ, ಆ ರಥವನ್ನು ನಿರ್ಮಿಸಿದವರು, ಅಂದರೆ ಆ ಕುಶಲತೆ, ಅಲ್ಲೆಲ್ಲ ರಥ ಚೆನ್ನಾಗಿ ಕಾಣ್ತಾ ಇದೆಯಲ್ಲ, ಅದನ್ನು ನಿರ್ಮಿಸಿದವರು ಯಾರು ಗೊತ್ತಾ? ನಮ್ಮ ತಂದೆ ಕಣೋ ಅಂತ ಇರ್ಫಾನ್ ಖುಷಿಯಿಂದ ವೇಣುಗೆ ಹೇಳುತ್ತಾನೆ. ಜೊತೆಗೆ ಅವರ ಗೆಳೆಯರಾದ ರಮೇಶ್, ಜಾರ್ಜ್, ಮಹಮ್ಮದ್, ವಿನ್ಸೆಂಟ್, ಶಂಕರಪ್ಪ ಇತರರು ಸೇರಿ ರಥ ನಿರ್ಮಿಸಿದ್ದಾರೆ. ನಮ್ಮ ತಂದೆ ಜೊತೆಗೆ ನಮ್ಮ ತಂದೆಯ ಗೆಳೆಯರಾದಂತಹ ರಮೇಶ್, ಜಾರ್ಜ್, ಮಹಮ್ಮದ್, ವಿನ್ಸೆಂಟ್, ಶಂಕರಪ್ಪ ಇವರೆಲ್ಲರೂ ಸೇರಿ ರಥವನ್ನು ನಿರ್ಮಿಸಿದ್ದಾರೆ ವೇಣು ಅಂತ ಇರ್ಫಾನ್ ವೇಣುಗೆ ಹೇಳಿದನು.
ವೇಣು, ಹೌದಾ? ರಥದ ಜೋಡಣೆ, ಅದರ ಅಲಂಕಾರ ತುಂಬ ಸೊಗಸಾಗಿದೆ ನೋಡಿ. ಹೌದಾ ಇರ್ಫಾನ್? ಅಯ್ಯೋ, ಅಲ್ಲಿ ನೋಡು, ರಥದ ಜೋಡಣೆ ಅಂದರೆ ಒಂದ್ರ ಮೇಲೆ ಒಂದು ಸ್ಟೆಪ್ ಸ್ಟೆಪ್ ಥರ ಇರೋದು, ಜೊತೆಗೆ ಅದಕ್ಕೆ ಅಲಂಕಾರ ಮಾಡಿದೆಯಲ್ಲ, ಅದನ್ನೆಲ್ಲ ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಇರ್ಫಾನ್ ಅಂತ ವೇಣು ಇರ್ಫಾನ್ಗೆ ಹೇಳುತ್ತಿದ್ದಾನೆ. ಹೌದು, ಇದೆಲ್ಲ ಒಂದು ದಿನದಲ್ಲಿ ಮಾಡಿದ್ದಲ್ಲ, ಹಲವು ದಿನಗಳಿಂದ ಎಲ್ಲರೂ ಸೇರಿ ಮಾಡಿರುವ ಸಿದ್ಧತೆ. ವೇಣು, ಇದೆಲ್ಲ ಒಂದು ದಿನದಲ್ಲಿ ಮಾಡಿದ್ದಲ್ಲ ಕಣೋ, ಇದು ಹಲವು ಅಂದರೆ ತುಂಬ ದಿನಗಳಿಂದ ರಥವನ್ನು ಸಿದ್ಧತೆ ಮಾಡಿದ್ದಾರೆ ಗೊತ್ತಾ ಎಲ್ಲರೂ ಸೇರಿಕೊಂಡು ಅಂತ ಇರ್ಫಾನ್ ವೇಣುಗೆ ಹೇಳಿದನು. ವೇಣು, ಎಂತಹ ಕುಶಲತೆ, ತುಂಬ ಸೊಗಸಾಗಿದೆ ಅಂದರೆ ಅಯ್ಯೋ ಎಷ್ಟು ಚೆನ್ನಾಗಿ ಬಂದಿದೆ, ಏನು ಅಲಂಕಾರ ಮಾಡಿದ್ದಾರೆ, ಅವರ ಒಂದು ಇದು ಎಷ್ಟು ಕೈ ಚಳಕ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾನೆ. ಅಷ್ಟರಲ್ಲಿ ಚರ್ಮವಾದ್ಯದ ಶಬ್ದ ಎಲ್ಲರ ಗಮನ ಸೆಳೆಯಿತು. ಎಲ್ಲೋ ಆ ಕಡೆ ಆ ತಮಟೆ ಅಂದರೆ ಚರ್ಮವಾದ್ಯ ಅಂದರೆ ಟಮಟೆ, ಆ ಸದ್ದು ಇವರ ಗಮನವನ್ನು ಸೆಳೆಯುತ್ತೆ. ಎಲ್ಲ ಮಕ್ಕಳು ಕುತೂಹಲಗೊಂಡರು. ಅಯ್ಯೋ, ಅದೇನು ಅಲ್ಲಿ ಶಬ್ದ ಕೇಳಿಸ್ತಾ ಇದೆಯಲ್ಲ, ಅದನ್ನು ನೋಡಬೇಕು ಎಂದು ಎಲ್ಲರೂ ಕುತೂಹಲಗೊಂಡರು. ಇನ್ನು ಪದಗಳ ಅರ್ಥ. ಕುಶಲತೆ ಅಂದರೆ ನಿಪುಣತೆ, ಸಂತೋಷ ಅಂದರೆ ಆನಂದ ಅಥವಾ ಖುಷಿ, ಸೊಗಸು ಅಂದರೆ ಚೆಲುವು. ಮುಖ್ಯಾಂಶಗಳು: ಪಾಠದ ಹೆಸರು, ಪಾಠದ ವಿವರಣೆ, ಪದಗಳ ಅರ್ಥ. ಬಿಡಿಸಿ ಬರೆಯಿರಿ ಮಕ್ಕಳೇ, ಇದನ್ನು ನೀವೇ ಬರೆಯಿರಿ. 1 ದುಂಬರಾಟ, 2 ದಿನದಲ್ಲಿ, 3 ರಥವನ್ನು. ಇನ್ನು ಪ್ರಶ್ನೆಗಳು. ಪ್ರಶ್ನೆ 1, ವೇಣುವಿನ ಗೆಳೆಯನ ಹೆಸರೇನು? ಪ್ರಶ್ನೆ 2, ರಥವನ್ನು ನಿರ್ಮಿಸಿದವರು ಯಾರು? ಪ್ರಶ್ನೆ 3, ಯಾವ ಆಟವೂ ಜನರ ಗಮನವನ್ನು ಸೆಳೆಯಿತು? ಮಕ್ಕಳೇ, ಈ ಎಲ್ಲ ಪ್ರಶ್ನೆಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ನೀವೇ ಸ್ವತಃ ಉತ್ತರಗಳನ್ನು ಹುಡುಕಿ ಬರೆದುಕೊಳ್ಳಬೇಕು. ಜೊತೆಗೆ ಪಾಠವನ್ನು ಓದಬೇಕು. ಎಲ್ಲರಿಗೂ ಧನ್ಯವಾದಗಳು.